ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈ ಬಾರಿ ಶ್ರಾವಣ ಮಾಸವು ಜುಲೈ 25ನೇ ತಾರೀಕಿನಿಂದ ಪ್ರಾರಂಭವಾಗುತ್ತದೆ. ಶ್ರಾವಣ ಮಾಸ ಪ್ರಾರಂಭವಾಗುವುದೇ ಶುಕ್ರವಾರದಿಂದ. ಆದ್ದರಿಂದ ಅವತ್ತೇ ಶ್ರಾವಣ ಗೌರಿಯನ್ನು ಕೂಡಿಸಿ ಪೂಜೆ ಮಾಡಬೇಕು. ಈ ಬಾರಿ 5 ಶ್ರಾವಣ ಶುಕ್ರವಾರ ಬರುತ್ತವೆ. ಸಾಮಾನ್ಯವಾಗಿ ವರಮಹಾಲಕ್ಷ್ಮೀ ವ್ರತವು ಎರಡನೇ ಶುಕ್ರವಾರ ಬರುತ್ತದೆ. ಆದರೆ ಅನೇಕ ಜನರು ವರಮಹಾಲಕ್ಷ್ಮೀ ವ್ರತವನ್ನು 1ನೇ ತಾರೀಕು ಅಂದರೆ ಎರಡನೇ ಶುಕ್ರವಾರ ಮಾಡಬೇಕೇ ಅಥವಾ 8ನೇ ತಾರೀಕು ಮೂರನೇ ಶುಕ್ರವಾರ ವರಮಹಾಲಕ್ಷ್ಮೀ ವ್ರತವನ್ನು ಮಾಡಬೇಕೇ ಎನ್ನುವ ಗೊಂದಲದಲ್ಲಿದ್ದಾರೆ. ಇದಕ್ಕೆ ಸ್ಪಷ್ಟೀಕರಣವೆಂದರೆ, ವರಮಹಾಲಕ್ಷ್ಮೀ ವ್ರತವನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಆಚರಿಸಬೇಕು. ಈ ಬಾರಿ ಹುಣ್ಣಿಮೆಯು ಶನಿವಾರ ಆಗಸ್ಟ್ 9ನೇ ತಾರೀಕು ಬರುತ್ತಿದ್ದು, ಅದರ ಹಿಂದಿನ ದಿನ ಅಂದರೆ ಶುಕ್ರವಾರ 8ನೇ ತಾರೀಕು ವರಮಹಾಲಕ್ಷ್ಮೀ ವ್ರತವನ್ನು ಆಚರಿಸಲು ಪ್ರಶಸ್ತ ದಿನವಾಗಿದೆ. ಆದ್ದರಿಂದ ಎಲ್ಲರೂ ವರಮಹಾಲಕ್ಷ್ಮೀ ಪೂಜೆಯನ್ನು ಆಗಸ್ಟ್ 8ನೇ ತಾರೀಕಿನಂದೇ ಮಾಡಬೇಕು. ಅನೇಕ ವರಗಳನ್ನು ನೀಡುವ ದೇವತೆಯೇ ಶ್ರೀ ವರಮಹಾಲಕ್ಷ್ಮಿ. ಆದ್ದರಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದರಿಂದ ಸಂಪತ್ತಿನ ದೇವತೆಯಾದ ಶ್ರೀಲಕ್ಷ್ಮಿಯು ಸಂಪತ್ತು ಸಮೃದ್ಧಿಯನ್ನು ಕರುಣಿಸುತ್ತಾಳೆ, ಉತ್ತಮ ಆರೋಗ್ಯವನ್ನು ದಯಪಾಲಿಸುತ್ತಾಳೆ ಹಾಗೂ ಕುಟುಂಬದ ಜನರಲ್ಲಿ ಪ್ರೀತಿ, ಪ್ರೇಮ, ಸಾಮರಸ್ಯ ವೃದ್ಧಿಯಾಗುವಂತೆ ಮಾಡುತ್ತಾಳೆ. ವರಮಹಾಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಒಳ್ಳೆಯ ಕಾಮನೆಗಳನ್ನು ಈಡೇರಿಸುತ್ತಾಳೆ. ಆದ್ದರಿಂದ ಈ ಬಾರಿ ಎಲ್ಲರೂ ವರಮಹಾಲಕ್ಷ್ಮೀ ವ್ರತವನ್ನು ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಆಚರಿಸಬೇಕು.